ನಾಗರಿಕರ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿದಂತ ಸರ್ಕಾರಕ್ಕೆ, ಲಿಂಗಾಯತರ ಹೋರಾಟವನ್ನು
ಗಿರಿ ಆಗ್ತಾ ಇಲ್ಲ ಇದು.
ಪ್ರತಿಭಟನಾಕಾರರ ಮೇಲೆ ಲಾಠಿ ಪ್ರಹಾರ ಮಾಡಿದಂತ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ siddaramaiah ಸರ್ಕಾರಕ್ಕೆ, ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದಂತ Congress ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ, ಲಿಂಗಾಯತ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ, ಸ್ವಾಮೀಜಿಗಳ ಮೇಲೆ ಅಗೌರವ ತೋರಿಸಿದ ಸರ್ಕಾರಕ್ಕೆ, ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುತ್ತಿರುವಂತಹ ಸರ್ಕಾರಕ್ಕೆ, ಪ್ರತಿಭಟನಾಕಾರರನ್ನ ಹತ್ತಿಕ್ಕುತ್ತಿರುವಂತಹ Congress ಸರ್ಕಾರಕ್ಕೆ ಭಾರತ್ ಭಾರತ್ ಮಾತಾ ಕಿ.
ಪೋಡಿಯಂ
ಭಾರತ್ ಮಾತಾ ಕಿ. ಲಿಂಗಾಯತರ ವಿರೋಧಿ Congress ಸರ್ಕಾರಕ್ಕೆ, ಲಿಂಗಾಯತರ ವಿರೋಧಿ Congress ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ದಮನ ಮಾಡುತ್ತಿರುವ Congress ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ದಮನ ಮಾಡುತ್ತಿರುವ Congress ಸರ್ಕಾರಕ್ಕೆ. ಬಂಧುಗಳೇ, ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ
ಏ ಮಾತಾಡ್ಬೇಡಿ ಮಾತಾಡ್ಬೇಡಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಲಿಂಗಾಯತ ವಿರೋಧಿ Congress ಸರ್ಕಾರಕ್ಕೆ, ಲಿಂಗಾಯತರ ವಿರೋಧಿ Congress ಸರ್ಕಾರಕ್ಕೆ ಉಳಿಯಲಿ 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 ಉಳಿಯಲಿ. ಮೊನ್ನೆ ಏನು ಮೀಸಲಾತಿಗೋಸ್ಕರ ಹೋರಾಟ ನಡೀತಾ ಇತ್ತು, ಲಿಂಗಾಯತ ಸಮುದಾಯ ಮತ್ತು ಮರಾಠ ಸಮುದಾಯ.
ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡುವ ಹಕ್ಕನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇತ್ತು. ನಿನ್ನೆ ಏಕಾಏಕಿ Congress ಇನ ಕುತಂತ್ರದಿಂದ, siddaramaiah ನವರ ಕುತಂತ್ರದಿಂದ ಈ ಸಮುದಾಯಕ್ಕೆ ಲಾಠಿ ಏಟನ್ನ ಕೊಡೋ ಮುಖಾಂತರ ಒಂದು ಅನ್ಯಾಯವನ್ನ ಏನು ಮಾಡಿದ್ದಾರೆ, ಅದರ ವಿರುದ್ಧ ಇವತ್ತು ಅಂಬೇಡ್ಕರ್ ಅವರ ಪುತ್ಥಳಿ ಕೆಳಗಡೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ವಿಧಾನಸಭೆ ಒಳಗಡೆ Siddaramaiah ನವರು ಭಾಷಣ, ಬಸವಣ್ಣನವರ ಚಿತ್ರ ಅನಾವರಣ ಮಾಡಿದಂತಹ ಸಂದರ್ಭದಲ್ಲಿ
ಏ ಸೈಲೆಂಟ್ ಆಗಿರ್ರಿ.
Siddaramaiah ನವರ ಬಲ್ಲ ಬಾಯಲ್ಲಿ ಬಂದತ್ತು ದಯದೆ ದಯವೇ ಧರ್ಮದ ಮೂಲವಯ್ಯ, ದಯೆ ದಯನೇ ಧರ್ಮದ ಮೂಲ ಅಂತೇಳಿ ಬಸವಣ್ಣವರ ವಚನಗಳನ್ನು ಹೇಳಿದ್ರು. ಇಲ್ಲಿ ದಯೆ ಇಲ್ಲದೆ ರಕ್ತ ಬರೋ ರೀತಿ ಯಾರು ಬಸವಣ್ಣನವರ ಅನುಯಾಯಿಗಳಿದ್ದಾರೆ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಅದೊಂಚೂರು ಮುಂದೆ ಇಡಂಗೆ.
ಇವರೇ ಕಲ್ಲುಗಳನ್ನ ತೂರಿ ಸರ್ಕಾರದ ಕಡೆಯಿಂದನೇ ಲಾಠಿ ಚಾರ್ಜ್ ಮಾಡಿರುವಂತದ್ದು.
ಸ್ಟ್ರೈಟ್ ಇಡು ಸಿದ್ದು, ಸ್ಟ್ರೈಟ್ ಇಡು.
ಇದು ನೋಡಿದ್ರೆ ಇದೆಲ್ಲ ಪ್ರೀ ಪ್ಲಾನ್ ಅಂತ ಅನ್ಸುತ್ತೆ.
ಒಂದೊಂದು ಆರೋ ಆ ಕಡೆ ಇದೆ.
ಯಾವಾಗ ಒಂದು ವಾರದಿಂದನೇ ಇಲ್ಲಿಗೆ ಬಸ್ಸಲ್ಲಿ ಬರಬಾರ್ದು, ಟ್ರ್ಯಾಕ್ಟರ್ ಅಲ್ಲಿ ಬರಬಾರ್ದು, ಕಾರ್ಗಳಲ್ಲಿ ಬರಬಾರ್ದು, ಕ್ರೂಸರ್ ಅಲ್ಲಿ ಬರಬಾರ್ದು ಅಂತ ಡಿ ಸಿ ಕೈಲಿ ನಿರ್ಬಂಧ ಮಾಡಿದ್ರು.
ಸುದೇ ಸಿದ್ದಣ್ಣ ನಂದು ಇಡು.
ಅವತ್ತೇ ಈ Congress ಅವರು, ಈ ಸರ್ಕಾರ, siddaramaiah ಸರ್ಕಾರ ಪ್ರೀ ಪ್ಲಾನ್ ಮಾಡಿದೆ. ಗಲಭೆ ಮಾಡಿಸ್ಬೇಕು, ಶಾಂತಿ ಕದಡಬೇಕು, ಆಪಾದನೆಯನ್ನ ಆ ಸಮುದಾಯದ ಮೇಲೆ ಹಾಕ್ಬೇಕು, ಅವರ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಕುತಂತ್ರ ಮಾಡಿರುವಂತ ಈ siddaramaiah ಇವತ್ತು ಏಕಾಏಕಿ ಅವ್ರ ಮೇಲೆ ಹೊಡೆದಿರುವಂತದ್ದು ಇದು ಅಕ್ಷಮ್ಯ ಅಪರಾಧ. ಇದು ಕೂಡಲೇ Congress ಪಾರ್ಟಿ, Congress ಸರ್ಕಾರ ಆ ಸಮುದಾಯದ ಮುಂದೆ ಕ್ಷಮಾಪಣೆ ಕೇಳಬೇಕು ಅಂತೇಳಿ ನಾವು BJP ಆಗ್ರಹವನ್ನ ಮಾಡ್ತಾ ಇದ್ದೀರಿ.
ಇರಿ ಇರಿ
ಅದೇ ರೀತಿ ಯಾವ ಪೊಲೀಸ್ ಅಧಿಕಾರಿಗಳು ಸ್ವೇಚ್ಛಾಚಾರದಿಂದ ಕಾನೂನನ್ನ ಕೈಗೆ ತೆಗೆದುಕೊಂಡು ಈ ಸಮುದಾಯದ ಮೇಲೆ ಹಲ್ಲೆ ಮಾಡಿದರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕು. ನ್ಯಾಯಾಂಗ ತನಿಖೆಯಿಂದ ಸತ್ಯ ಹೊರಬರಬೇಕು.
ಅಣ್ಣ ತಗೊಳ್ಳಿ.
ಈ ಹೋರಾಟವನ್ನ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿರ್ತಕ್ಕಂಥದ್ದು. ಇದನ್ನ ವಿಧಾನಸಭೆ ಒಳಗಡೆನೂ ಕೂಡ ನಾವು ಹೋರಾಟ ಮಾಡ್ತೀರಿ. Congress ಅವರೇನು ಬೊಗಳೆ ಬಿಡ್ತಾರೆ. ನಾವು ಬಸವಣ್ಣವ್ರ ಬಗ್ಗೆ ಬಹಳ ಪ್ರೀತಿ, ಇಲ್ಲಿ ವಿಧಾನಸೌಧದೊಳಗಡೆ ಪ್ರೀತಿ, ಆಚೆ ಕಡೆ ಬಸವಣ್ಣವರ ಅನುಯಾಯಿಗಳ ಮೇಲೆ ಲಾಠಿ. ಇದು ಇವರ ದ್ವಂದ್ವ ನೀತಿ ಇದೆ.
ಪರಶುರಾಮ್
ಇದರ ವಿರುದ್ಧವಾದಂತಹ ಹೋರಾಟವನ್ನ, Congress ವಿರುದ್ಧವಾದಂತಹ ಹೋರಾಟವನ್ನ ನಾವು ಮಾಡ್ತೀರಿ.
ಆಮೇಲೆ ಕೊಡೋದಾ?
ಇದನ್ನ ಅಧಿವೇಶನದೊಳಗಡೆ ಪ್ರಸ್ತಾವ ಮಾಡಿ ಅವರಿಗೆ ನ್ಯಾಯ ಸಿಗೋ ರೀತಿ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೀವಿ. ಈಗ ಅಧ್ಯಕ್ಷ ಮಾತಾಡಿ.
ದಯವೇ ಇಲ್ಲದ ಮುಖ್ಯಮಂತ್ರಿಗೆ, ದಯವೇ ಇಲ್ಲದ ಮುಖ್ಯಮಂತ್ರಿಗೆ, ಮಾನ್ಯ ಬಂಧುಗಳೇ, Congress ಇನ ನೀತಿ ಹೇಗಿದೆ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳ ನೀತಿ ಹೇಗಿದೆ ಅಂದ್ರೆ, ಕೈಯಲ್ಲಿ ಶರಣು, ಕಂಕಳಲ್ಲಿ ದೊಣ್ಣೆ. ಇದೇ ದೊಣ್ಣೆ ನಿನ್ನೆ ಕೆಲಸ ಮಾಡಿರ್ತಕ್ಕಂಥದ್ದು. ಅರ್ಥ ಮಾಡಿಕೊಳ್ಬೇಕು. Congress ಇನ ನೀತಿ ಲಿಂಗಾಯತ ಸಮುದಾಯದ ವಿರುದ್ಧವಾಗಿ, ವೀರಶೈವ ಸಮು ಸಮುದಾಯದ ವಿರುದ್ಧವಾಗಿ ಇವತ್ತಲ್ಲ, ನಿಜಲಿಂಗಪ್ಪನವರ ಕಾಲದಿಂದ ಇವತ್ತಿನವರೆಗೂ ಇದೇ ದ್ವಂದ್ವ ನೀತಿಯನ್ನ ಅನುಸರಿಸಿಕೊಂಡು ಬಂದಿದೆ. ವೀರೇಂದ್ರ ಪಾಟೀಲ್ ಸಾಹೇಬರಿಗೆ ಯಾವ ರೀತಿ ಅವರು ಮಾಡಿದ್ರು ಅಂತಕ್ಕಂಥದ್ದು ಇನ್ನೂ ಕೂಡ ಅಚ್ಚಳಿದೆ ಉಳಿದಿದೆ. ಇಂತಹ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೊದಲ ಅವಧಿಯಲ್ಲಿ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಯಾವ ರೀತಿ ಆ ಸಮಾಜವನ್ನ ಒಡೆಯಲಿಕ್ಕೆ ಪ್ರಯತ್ನ ಮಾಡಿದ್ರು, ಮುಖಂಡರುಗಳನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡಿದ್ರು, ಇದು ಜಗಜ್ಜಾಗಿರು ಆಗಿದೆ. ಇದನ್ನು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಇವತ್ತೇನು ಸಮುದಾಯ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದೆ, ನಮ್ಮ ಸರ್ಕಾರ ಇರುವಾಗ ಮೀಸಲಾತಿಯನ್ನ ನೀಡಲಾಗಿತ್ತು. ನಾವು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ವಿ. ಹೇಳ್ತಿರಲ್ಲ, ನುಡಿದಂತೆ ನಡೆದಿದ್ದೇವೆ. ಎಲ್ಲಿ ನಡೆದಿದ್ದೀವಿ ಸ್ವಾಮಿ ನೀವು? ಯಾವುದೋ ನುಡಿದಂತೆ ನೀವು ನಡೆದಿಲ್ಲ. ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಜನರನ್ನ ಎತ್ ಹತ್ತಿ ಹತ್ತಿಕ್ಕುವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನಿನ್ನೆ ಎಲ್ಲರೂ ಸೌಮ್ಯವಾಗಿ ನೀವು ಅವರ ಹೋರಾಟವನ್ನ ಪ್ರಾರಂಭ ಮಾಡಿದಾಗ ಪ್ರಚೋದನೆ ಕೊಟ್ಟವರು ಯಾರು? ಕಲ್ಲು ಎಲ್ಲಿಂದ ಬಂತು? ಅದಾದ ನಂತರ ಲಾಠಿ ಪ್ರಹಾರ ಮಾಡಿದ್ದೀರಿ. ರಕ್ತಸ್ರಾವದಲ್ಲಿ ಇವತ್ತು ಐಸಿಯುನಲ್ಲೂ ಕೂಡ ಇವತ್ತು ಗಾಯಾಳುಗಳನ್ನ ಇರಿಸಲಾಗಿತ್ತು. ಎಲ್ಲಿ ಹೋದ್ರು ನಿನ್ನೆ ತಾನೇ ಇರ್ತಾರಲ್ಲ ಅವರು. ರಾತ್ರಾರಾತ್ರಿ ಅವರನ್ನ ಅಲ್ಲಿಂದ ಎತ್ತಂಗಡಿ ಮಾಡಲಾಗಿದೆ. ಮಾಡಿ ಇವತ್ತು ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಕಿಡ್ನಾಪ್ ಮಾಡಿ ಎಲ್ಲಿಟ್ಟಿದ್ದೀರಿ ಹೇಳಿ ಅವರನ್ನ. ಇವತ್ತು ನಮ್ಮ ಮುಂದೆ ತಂದು ಬಿಡ್ಬೇಕು ನೀವು ಅವರನ್ನ. ಎಲ್ಲೋದ್ರು ಗಾಯಾಳುಗಳು. ಪರಿಸ್ಥಿತಿ ಈ ರೀತಿಯೇ ಹೋದ್ರೆ ಇದು ಸರಿಯಾದ ರೀತಿ ಅಲ್ಲ. ಮುಖಂಡರುಗಳು ನಾವೆಲ್ಲರೂ ಸೇರಿ ನಿಮಗೆ ಪಾಠ ಕಲಿಸಬೇಕಾಗ್ತದೆ. ಈ ರೀತಿ ಧರ್ಮ ಧರ್ಮಗಳ ಮಧ್ಯದಲ್ಲಿ ವಿಷ ಬೀಜ ಬಿತ್ತಕ್ಕಂಥದ್ದು, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಕ್ಕಂಥದ್ದು ನಿಮ್ಮ ದಿನನಿತ್ಯದ ಕರ್ಮ ಕರ್ಮಕಾಂಡಗಳನ್ನ ನಾವು ಹೊರಗಡೆ ಒಂದೊಂದಾಗಿ ತರಬೇಕಾಗ್ತದೆ. ಯಾರು ಇವತ್ತು ಟ್ವೀಟ್ ಮಾಡಿದ್ದೀರಿ, ನೋಡಿದ್ವಿ ನಾವು ಕೂಡ. ಈ ಹಿಂದುಳಿದ ವರ್ಗಗಳನ್ನ ಎತ್ತಿ ಕಟ್ಟಿರ್ತಕ್ಕಂಥವ್ರು ಯಾರು? ಇವತ್ತು ವೀರಶೈವರಿಗೆ ನೀವು ಮೀಸಲಾತಿ ಕೊಟ್ರೆ ಯಾರಿಗೆ ಅನ್ಯಾಯ ಆಗೋದು ಯಾರಿಗಿದೆ, ಯಾರಿಗೆ ತೊಂದರೆ ಆಗೋದು ಯಾರಿಗಿದೆ? ಆದ್ರೆ ನೀವು ಮಾಡ್ತಿರ್ತಕ್ಕಂಥದ್ದು ಹಲವು ಇರೋ ಹಿಂದುಳಿದ ವರ್ಗಗಳ ಮುಖಂಡರುಗಳನ್ನ ಎತ್ತಿಕಟ್ಟಿ ಪತ್ರ ಬರ್ಸೋದು, ಮತ್ತೆ ಹಿಂದಿನಿಂದ ನೀವೇ ಕಾರ್ಯಾಚರಣೆ ಮಾಡೋದು, ಇದೆಲ್ಲ ನೀವೇ ಟ್ವೀಟ್ ಮಾಡೋದು ಇದು ಎಷ್ಟು ಸರಿ? ಯಾವ ರೀತಿ ಇದು ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಒಂದು ಯೋಗ್ಯರ ಅಂತಕ್ಕಂಥ ಪ್ರಶ್ನೆಯನ್ನ ಮುಖಂಡರುಗಳು ಮಾಡಬೇಕಾಗ್ತದೆ. ಇದನ್ನ ಹೀಗೆ ಮುಂದುವರೆದ್ರೆ ನಾವು ಉಗ್ರ ಹೋರಾಟವನ್ನ ಮಾಡಬೇಕಾಗ್ತದೆ. ಏನು ಕೇಸುಗಳನ್ನ ನಿನ್ನೆ ಹಾಕಿದ್ದೀರಿ ಅವ್ರ ಮೇಲೆ, ಎಲ್ಲ ವಾಪಸ್ ತೆಗೀರಿ. ಎಲ್ಲಿ ಆ ಗಾಯಾಳುಗಳನ್ನ ಮುಚ್ಚಿಟ್ಟಿದ್ದೀರಿ ಹೊರಗಡೆ ತನ್ರಿ. ಇಲ್ಲ ಅಂತಂದ್ರೆ ನಿಮ್ಮ ಚರಿತ್ರೆಗಳು ದಿನ ದಿನದಂತೆ ಹೊರಗಡೆ ಬರ್ತವೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೋರಾಟ ಹೋರಾಟವನ್ನು ಉದ್ದೇಶಿಸಿ ಸಿ ಬಿ ಪಾಟೀಲ್ ಅವರು ಮಾತಾಡಬೇಕು.
ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೊನ್ನೆಯ ದಿನ ಪಂಚಮಸಾಲಿ ಹೋರಾಟದ ಮೇಲೆ ಲಾಠಿ ಚಾರ್ಜ್ ಮಾಡಿ ವಕೀಲರ ಎಲಬನ್ನು ಮುರಿದ್ರು, ಕೈಯನ್ನು ಮುರಿದು, ತಲೆ ಮುರಿದು, ಬಡ ಪಂಚಮಸಾಲಿಗಳಿಗೆ ಹೊಟ್ಟಿ ಮೇಲೆ ಹೊಡೆದು, ದುಬ್ಬದ ಮೇಲೆ ಹೊಡೆದು ಬಹಳ ಘೋರವಾದ ಅನ್ಯಾಯವನ್ನು ಮಾಡಿದ್ದೀರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಈ ಸುವರ್ಣಸೌಧ ಏನೈತಲ್ಲ, ಇದು ನಮ್ಮ ನಾಯಕರಾದಂಥ yediyurappa ನವರು ಕಟ್ಟಿಸಿದಂತ ಸುವರ್ಣಸೌಧ. ಇಲ್ಲಿ ರಾಣಿ ಚೆನ್ನಮ್ಮನ ನಾಡಿದು, ರಾಣಿ ಚೆನ್ನಮ್ಮನ ಆಡಿದಂತ ನಾಡಿದು. ಇಲ್ಲಿ ರಾಣಿ ಚೆನ್ನಮ್ಮನ ವಂಶಜರ ರಕ್ತವನ್ನ ನೀವು ಹರಿಸಿದ್ದೀರಿ. ರಾಣಿ ಚೆನ್ನಮ್ಮನ ಮತ್ತು ಅವರ ವಂಶಜರ ಸಮಾಜದ ಶಾಪ ನಿಮಗೆ ತಡ್ತೈತಿ. ಆದಷ್ಟು ಬೇಗನೆ ಆ ಶಾಪ, ಆ ಬಡ ಪ್ರಾಣಿಗಳ ರಕ್ತ ಹರಿದೈತಲ್ಲ, ಅದು ನಿಮ್ಮ ಕುರ್ಚಿಯನ್ನು ಬುಡಕ್ ಬಂದ ನಿಮ್ಮ ಕುರ್ಚಿಯನ್ನು ಅಲ್ಲಾಡಿಸಿ ಕುರ್ಚಿಯಿಂದ ಕೆಡತೈತಿ ಅನ್ನುವಂತ ಎಚ್ಚರಿಕೆಯನ್ನ ನಾನು ಕೊಡ್ತೇನೆ. ಸ್ವಾಮಿಗಳನ್ನ ಬಂಧನ ಮಾಡಿದ್ದೀರಿ. ಸ್ವಾಮಿಗಳನ್ನ ಬಂಧನ ಮಾಡಿದ್ದನ್ನ ಇತಿಹಾಸದಲ್ಲಿ ನಾವೆಲ್ಲಿ ನೋಡಿಲ್ಲ. ಕೂಡಲೇ ಸ್ವಾಮಿಗಳಲ್ಲಿ ಕ್ಷಮಾಪಣೆ ಕೇಳಬೇಕು. ನಮಗೆ ಟೂ ಎ ಅಥವಾ ಟೂ ಡಿ ಮೀಸಲಾತಿಯನ್ನ ಕೊಡಬೇಕು. ನಿಮ್ಮ ಲಾಠಿ ಚಾರ್ಜದಿಂದ ನಾವು ಕುಗ್ಗುವುದಿಲ್ಲ, ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ. ಮತ್ತೆ ಇವತ್ತಿನಿಂದ ನಮ್ಮ ಸ್ವಾಮಿಗಳ ನೇತೃತ್ವದಲ್ಲಿ ನಮ್ಮ ಒಂದು ಪ್ರತಿಭಟನೆಯನ್ನ ಮುಂದುವರಿಸ್ತೇವೆ.
ದಿನ ಸುವರ್ಣಸೌಧದ ಎದುರುಗಡೆ ಚೆನ್ನಮ್ಮನ ನಾಡಿನಲ್ಲಿ ಏನು ದುಷ್ಕೃತ್ಯ ನಡೆದಿದೆ, ಶಾಂತಿಯುತವಾಗಿ ಇವತ್ತು ಪಂಚಮಸಾಲಿ ಮೀಸಲಾತಿ ಬಗ್ಗೆ ಹೋರಾಟ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ siddaramaiah ನವರ ಕುಮ್ಮಕ್ಕಿನಿಂದಲೇ ಪೊಲೀಸರು ಇವತ್ತು ಲಾಠಿ ಪ್ರಹಾರವನ್ನ ಮಾಡಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಅವರು ಈ ಸಮಾಜಗಳ ಬಗ್ಗೆ ಒಡೆದಾಳುವ ನೀತಿಯನ್ನ ಹಿಂದೆ ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಅದನ್ನೇ ಅನುಸರಿಸಿಕೊಂಡು ಬಂದಿರತಕ್ಕಂಥದ್ದು. ಹಿಂದೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಿದ್ದಾಗ, Congress ಸರ್ಕಾರ ಇದ್ದಾಗ, siddaramaiah ನವರು ಮುಖ್ಯಮಂತ್ರಿಗಳಿದ್ದಾಗ ಒಡೆದಾಳುವ ನೀತಿಯನ್ನ ಅವತ್ತು ಕೂಡ ಅನುಸರಿಸಿಕೊಂಡು ಬಂದ್ರು. ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಕೊಳ್ಳ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡಿದ್ರು. ಇವತ್ತು ಶಾಂತಿಯುತವಾಗಿ ಇಲ್ಲಿ ಪ್ರತಿಭಟನೆ ನಡೀತಾ ಇದ್ರೆ
ಧರಣಿ ನಡೀತಾ ಇದ್ರೆ ಅಲ್ಲಿ ಪೊಲೀಸರನ್ನ ಚೂ ಬಿಟ್ಟು ಒಂದು ಪ್ರಹಾರವನ್ನ ಏನ್ ಮಾಡಿದ್ದಾರೆ, ಇವತ್ತು ರಕ್ತ ದೋಕುಳಿಯಲ್ಲಿ ಆಗಿರ್ತಕ್ಕಂಥದ್ದು. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಯಾಕೆ ಮುಖ್ಯಮಂತ್ರಿಗಳು siddaramaiah ನವರೇ ಪ್ರಜಾಪ್ರಭುತ್ವದ ಬಗ್ಗೆ ನಿಮಗೆ ವಿಶ್ವಾಸ ಇಲ್ವಾ? ಈ ರಾಜ್ಯದಲ್ಲಿ ಇವತ್ತು ಯಾರೂ ಕೂಡ ಧ್ವನಿ ಎತ್ತೋ ಆಗಿಲ್ವಾ? ಯಾವ ಇವತ್ತು ನಾಡ ಕಿತ್ತೂರಾಣಿ ಚೆನ್ನಮ್ಮನ ನಾಡಿನಲ್ಲಿ ಸುವರ್ಣಸೌಧದಲ್ಲಿ ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆನೂ ಆಗ್ಬೇಕು ಅಂತೇಳಿ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಅಂತೇಳಿ ಅಧಿವೇಶನ ನಡೀತಾ ಇದ್ದಾಗ ಇವತ್ತು ಮೀಸಲಾತಿ ಬಗ್ಗೆ ಹೋರಾಟ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸೌಜನ್ಯಕ್ಕಾದ್ರೂ ಸಹ ನಿಜವಾಗ್ಲೂ ಕೂಡ ಅವ್ರು ಪ್ರಾಮಾಣಿಕರಿದ್ದಿದ್ರೆ ಹತ್ತೆಜ್ಜೆ ಹೋಗಿ ಅಲ್ಲಿ ಸ್ವಾಮೀಜಿಗಳನ್ನ ಭೇಟಿ ಮಾಡಿ ಅವರ ಅಹವಾಲನ್ನ ಸ್ವೀಕಾರ ಮಾಡ್ಬೋದಿತ್ತು, ಅದನ್ನ ಮಾಡಲಿಲ್ಲ. ಎಲ್ಲೋ ಅಧಿಕಾರದ ದರ್ಪದಿಂದ, ಅಧಿಕಾರದ ಅಹಂನಿಂದ ಮೆರಿತಾ ಇರ್ತಕ್ಕಂಥ Congress ಸರ್ಕಾರ, ಮುಖ್ಯಮಂತ್ರಿ siddaramaiah ನವರು ಇವತ್ತು ಈ ರೀತಿ ದುರಹಂಕಾರದಿಂದ ನಡ್ಕೊಳ್ತಾ ಇದ್ದಾರೆ. ದುರಹಂಕಾರದಿಂದ ಮಾನ್ಯ ಮುಖ್ಯಮಂತ್ರಿ siddaramaiah ನಡ್ಕೊಳ್ತಾ ಇದ್ದಾರೆ. ನಾನಿವತ್ತು ಏನು ನಮ್ಮ BJP ಎಲ್ಲ ನಮ್ಮ M L A M L C ಇವತ್ತು ಧರಣಿ ಮಾಡ್ತಾ ಇದ್ದೇವೆ. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು JDS ಪಕ್ಷದ ನಾಯಕರುಗಳು ಕೂಡ ಇದ್ದಾರೆ. ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ ಮಾನ್ಯ ಮುಖ್ಯಮಂತ್ರಿ siddaramaiah ನವರೇ, ಅಧಿಕಾರ ಅಂತಕ್ಕಂಥದ್ದು ಶಾಶ್ವತ ಅಲ್ಲ. ನೀವು ಅಧಿಕಾರ ಇದ್ದಾಗ ಯಾವ ರೀತಿ ಅದನ್ನ ಸದುಪಯೋಗ ಪಡಿಸ್ಕೊಂಡಿದ್ದೀರಿ ಅನ್ನೋದು ಮುಖ್ಯ. ಅಧಿಕಾರವನ್ನ ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳದೇನೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತಿ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ, ಧರ್ಮಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತಿ, ಇವತ್ತು ಬೆಳಗಾವಿನಲ್ಲೂ ಕೂಡ ಇವತ್ತು ಪೊಲೀಸರನ್ನ ಬಿಟ್ಟು ಇವತ್ತು ಲಾಠಿ ಪ್ರಹಾರ ಮಾಡಿದರೆ ಇದು ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ ಇವತ್ತು ಮಾನ್ಯ ಮುಖ್ಯಮಂತ್ರಿ ನಿಮ್ಮ Congress ಸರ್ಕಾರ ಮಾಡಿರ್ತಕ್ಕಂಥದ್ದು. ನಾನು ಆಗ್ರಹವನ್ನ ಮಾಡ್ತೇನೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು siddaramaiah ನವರು ಬೇಷರತ್ತಾಗಿ ಇವತ್ತು ಕ್ಷಮೆಯನ್ನ ಕೇಳಬೇಕು. ಸ್ವಾಮೀಜಿಗಳಲ್ಲಿ ಇವತ್ತು ಯಾವ ಸಮುದಾಯ ಇವತ್ತು ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ಅತಿ ಹೆಚ್ಚು ರೈತರಿರ್ತಕ್ಕಂಥ ಸಮಾಜಕ್ಕೆ ಇವತ್ತು ಕ್ಷಮಾಪಣೆಯನ್ನ ಕೇಳಬೇಕು. ಅದೇ ರೀತಿ ಯಾವ ಅಧಿಕಾರಿಗಳು ಇವತ್ತು ವರ್ತನೆಯಿಂದ ಇವತ್ತು ಅಲ್ಲಿ ರಕ್ತ ಹರಿತಕ್ಕಂಥ ಕೆಲಸ ಆಗಿದೆ, ಅವರ ವಿರುದ್ಧ ಬಿಗಿಯಾದಂತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಇವತ್ತು ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಸದನದ ಒಳಗಡೆನೂ ಸಹ ಸದನದ ಒಳಗಡೆನೂ ಸಹ BJP JDS ಪಕ್ಷ ಎರಡೂ ಕೂಡ ಒಟ್ಟಾಗಿ ಇವತ್ತು ಮುಖ್ಯಮಂತ್ರಿಗಳಿಂದ ಉತ್ತರ ಪಡಿತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ.
ಸರ್ವಾಧಿಕಾರಿ siddaramaiah ಅವರಿಗೆ, ಸರ್ವಾಧಿಕಾರಿ ದರ್ಪ ದೌರ್ಜನ್ಯ ಮಾಡ್ತಾ ಇರುವ siddaramaiah ಸರ್ಕಾರಕ್ಕೆ, siddaramaiah ಸರ್ಕಾರಕ್ಕೆ, ಲಿಂಗಾಯತರನ್ನ ಹತ್ತಿಕ್ತಕ್ಕಂತ siddaramaiah ಸರ್ಕಾರಕ್ಕೆ, ಲಾಠಿ ಏಟನ್ನ ನೀಡಿರ್ತಕ್ಕಂತ siddaramaiah ಸರ್ಕಾರಕ್ಕೆ, ಅಲ್ಪಸಂಖ್ಯಾತರಿಗೆ ಕೋಟಿ ಕೋಟಿ, ಲಿಂಗಾಯತರಿಗೆ ಲಾಠಿ ಏಟು ಸರ್ಕಾರದ ಸರ್ವಾಧಿಕಾರಿ.
ಭಾರತ್ ಮಾತಾ ಕಿ. ಅಲ್ಪಸಂಖ್ಯಾತರಿಗೆ ಕೋಟಿ ಕೋಟಿ, ಲಿಂಗಾಯತರಿಗೆ ಲಾಠಿ ಏಟು ಸರ್ಕಾರದ ನಿರ್ಧಾರಕ್ಕೆ, ಸರ್ಕಾರದ ನಿರ್ಧಾರಕ್ಕೆ ಭಾರತ್ ಮಾತಾ ಕಿ. ಸರ್ವಾಧಿಕಾರಿ siddaramaiah ಅವರಿಗೆ ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ದಯವಿಲ್ಲದ ಮುಖ್ಯಮಂತ್ರಿಗೆ.
ಸರ್, ಸ್ವಲ್ಪ ಈ ಕಡೆ ತಿರ್ಗಿ.
ಬೇಗ ಲೇಟ್ ಆಯ್ತು.
ಹಾ ಸರ್, ಮಾತಾಡಿ ಮಾತಾಡಿ.
ಮುಖ್ಯಮಂತ್ರಿ siddaramaiah ನವರ ನಡವಳಿಕೆ ಬಹಳ ಅಧಿಕಾರದ ದರ್ಪದಿಂದ ಮೆರಿತಾ ಇದ್ದಾರೆ ಅಂತೇಳಿ ರಾಜ್ಯದ ಪ್ರತಿಯೊಬ್ಬರು ಕೂಡ ಮಾತನಾಡ್ತಾ ಇದ್ದಾರೆ. ಮೊನ್ನೆ ದಿನ ಪಂಚಮಸಾಲಿ ಸಮಾಜ ಮೀಸಲಾತಿಯ ಬಗ್ಗೆ ಹೋರಾಟವನ್ನ ಕೈಗೆತ್ತಿಕೊಂಡಾಗ ಏನ್ ದಾಳಿ ಆಗಿತ್ತು ಮುಖ್ಯಮಂತ್ರಿಗಳಿಗೆ? ಹತ್ತೆಜ್ಜೆ ಅಲ್ಲಿ ಎಲ್ಲಿ ಜನ್ ಸ್ವಾಮೀಜಿಗಳು ರೈತಾಪಿ ವರ್ಗದವರು ಧರಣಿ ಮಾಡ್ತಾ ಇದ್ರು, ಅಲ್ಲೇ ಹೋಗಿ ಅವರ ಅಹವಾಲನ್ನು ಸ್ವೀಕಾರ ಮಾಡಬಹುದಾಯಿತು. ಆದ್ರೆ ಮುಖ್ಯಮಂತ್ರಿಗಳು ಮನ್ಸು ಮಾಡಲಿಲ್ಲ. ಇಲ್ಲೇ ಸುವರ್ಣಸೌಧದಲ್ಲಿ ಇದ್ರು ಸಹ ಅಲ್ಲಿ ಜಯಮೃತ್ಯುಂಜಯ ಸ್ವಾಮಿಯವ್ರನ್ನ ಹೋಗಿ ಭೇಟಿ ಮಾಡ್ತಕ್ಕಂಥ ಒಂದು ವ್ಯವಧಾನ ಮುಖ್ಯಮಂತ್ರಿಗಳಿಗೆ ಬರಲಿಲ್ಲ. ಅದರ ಬದಲಾಗಿ ಇವತ್ತು ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡೋದಕ್ಕೆ ಆದೇಶ ಮಾಡಿ ಯಾವ ಚೆನ್ನಮ್ಮ ನಾಡಿನಲ್ಲಿ ಇವತ್ತು ರಕ್ತ ಹರಿಸ್ತಕ್ಕಂಥ ಕೆಲಸ ಇವತ್ತು ಆಗಿದೆ, ಇದು ಖಂಡಿತ ಇದು ಅಕ್ಷಮ್ಯ ಅಪರಾಧ. ರಾಜ್ಯದ ಮುಖ್ಯಮಂತ್ರಿಗಳನ್ನ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇವತ್ತು ಯಾವ ಕಾರಣಕ್ಕಾಗಿ ಇವತ್ತು ಲಾಠಿ ಚಾರ್ಜ್ ಅನ್ನ ಮಾಡಿಸಿದ್ದೆ ನಿಮ್ Congress ಸರ್ಕಾರ, ಅದಕ್ಕೆ ಉತ್ತರವನ್ನು ಕೂಡ ನಾವು ಪಡಿತೇವೆ. ಜೊತೆ ಜೊತೆಯಲ್ಲಿ ಏನು ಅಧಿಕಾರಿಗಳು ಇವತ್ತು ಪೊಲೀಸ್ ಅಧಿಕಾರಿಗಳು ಇವತ್ತು ದರ್ಪದಿಂದ ಮೆರೆದಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಇವತ್ತು ಕ್ರಮವನ್ನು ಕೂಡ ಜರುಗಿಸಬೇಕು ಅಂತೇಳಿ ನಾವು ಇವತ್ತು ಒತ್ತಾಯವನ್ನು ಕೂಡ ಮಾಡೋರಿದ್ದೇವೆ. ಎರಡೂ ಸದನದಲ್ಲಿ BJP ಹಾಗೂ JDS ಪಕ್ಷ ಎರಡೂ ಸದನದಲ್ಲೂ ಕೂಡ ಈ ವಿಚಾರವನ್ನು ನಾವು ಪ್ರಸ್ತಾಪ ಮಾಡ್ತೇವೆ.
ಸರ್, ಕೇವಲ ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಮಾತ್ರ ಅಲ್ಲ, ಗೋಲಿಬಾರ್ ಕೂಡ ಮಾಡುವಂತಹ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ ಸ್ವಾಮೀಜಿಗಳು.
ನೋಡ್ರಿ, ಈ ಸರ್ಕಾರದವರು Congress ಸರ್ಕಾರದವ್ರು ಮೂರು ಬಿಟ್ಟಿದ್ದಾರೆ. ನೂರ ಮೂವತ್ತಾರು ಶಾಸಕರಿದ್ದೇವೆ, ಅಧಿಕಾರ ಶಾಶ್ವತ ಆಗಿದೆ ಅನ್ನೋ ಭ್ರಮೆನಲ್ಲಿ siddaramaiah ನವರು Congress ಸರ್ಕಾರದವರು ಇದ್ದಂತೆ ಕಾಣ್ತಾ ಇದೆ. ಆದ್ರೆ ಒಂದು ಇವರು ಮುಖ್ಯಮಂತ್ರಿಗಳು ಹಿಂದೆ siddaramaiah ನವರು ಹಿಂದೆ ಮುಖ್ಯಮಂತ್ರಿಗಳು ಇದ್ದಾಗೂ ಕೂಡ ವೀರಶೈವ ಲಿಂಗಾಯತ ಸಮಾಜದ ಮಧ್ಯೆ ಬೆಂಕಿ ಹಚ್ಚತಕ್ಕಂತ ಕೆಲಸ ಮಾಡಿದ್ದರು. ಇವತ್ತು ಚೆನ್ನಮ್ಮನ ನಾಡಿನಲ್ಲೂ ಕೂಡ ಇವತ್ತು ಲಾಠಿ ಚಾರ್ಜ್ ಮಾಡೋದ್ರ ಮುಖೇನ ಇವತ್ತು ರಾಜ್ಯದಲ್ಲಿ ಪ್ರತಿಯೊಂದು ಸಮಾಜವೂ ಕೂಡ ಇವತ್ತು ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಷ್ಟಕ್ಕೆ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈಗ ಮುಖ್ಯಮಂತ್ರಿ ನಾವು ಸದನದಲ್ಲಿ ಪ್ರಶ್ನೆನೂ ಕೂಡ ನಾವು ಮಾಡ್ತೇವೆ ಎಲ್ಲಾ ವಿಚಾರನ ಇಟ್ಕೊಂಡು.
ವಯನಾಡಿಗೆ ವಯನಾಡಿಗೂ ಸಿಎಂ ಪತ್ರ ಬರೆದಿದ್ರಲ್ಲ, ಅದೊಂದು ಹೇಳ್ರಿ ಸರ್. ವಯನಾಡು ಸಂತ್ರಸ್ತರಿಗೆ ಪತ್ರ.
ಪಾಪ siddaramaiah ನವರಿಗೆ, DK Shivkumar ಅವ್ರಿಗೆ ನಮಗೆ ಅನುಮಾನ ಆಗ್ತಾ ಇದೆ. ಇವರು ಕೇರಳ ರಾಜ್ಯದ ಮುಖ್ಯಮಂತ್ರಿಗಳು siddaramaiah ನವರು, ಕನ್ನಡ ನಾಡಿನ ಮುಖ್ಯಮಂತ್ರಿಗಳು ಅಂತೇಳಿ ಅನುಮಾನ ಬರೋ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಇವತ್ತಿಲ್ಲಿ ಬಡವರು ಮನೆ ಕಳ್ಕೊಂಡಿದ್ದಾರೆ ಮಳೆ ಜಾಸ್ತಿ ಆದಾಗ. ಹಿಂದೆ yediyurappa ನವರು BJP ಸರ್ಕಾರ ಇದ್ದಾಗ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಬಡವರು ಮನೆ ಕಳ್ಕೊಂಡ್ರೆ. ಇವ್ರ ಯೋಗ್ಯತೆಗೆ ಒಂದ್ ಲಕ್ಷನೂ ಕೂಡ ಕೊಡ್ತಾ ಇಲ್ಲ. ಆದ್ರೆ ಪಕ್ಕದ ಕೇರಳದ ರಾಜ್ಯದಲ್ಲಿ ಗಾಂಧಿ ಕುಟುಂಬಕ್ಕೆ ಖುಷಿ ಪಡಿಸೋದಕ್ಕೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಖುಷಿ ಪಡಿಸೋದಕ್ಕೆ ಅಲ್ಲಿ ಬಡವರಿಗೆ ಮನೆ ಕಟ್ಸ್ಕೊಡ್ತೇವೆ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ನಾನು ಈಗಾಗಲೇ ಪತ್ರವನ್ನು ಕೂಡ ಬರೆಯೋನಿದ್ದೇನೆ. ಅಲ್ಲಿ ಕೇರಳ ಉಪಚುನಾವಣೆ ನಡಿಬೇಕಾದ್ರೆ ಪ್ರಿಯಾಂಕಾ ಗಾಂಧಿ ಚುನಾವಣೆ ಸ್ಪರ್ಧೆ ಮಾಡಿದಾಗ ಸ್ವತಃ DK Shivkumar ಅವರು ಇವತ್ತು ಅಲ್ಲಿ ಬಂಡೀಪುರದಲ್ಲಿ ವಾಹನಗಳು ರಾತ್ರಿ ಓಡಾಡೋದಕ್ಕೂ ಕೂಡ ನಾವು ಮುಕ್ತ ಅವಕಾಶ ನೀಡ್ತೇವೆ ಅಂತೇಳಿ ಇವತ್ತು ಸ್ವತಃ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿ ಹೇಳಿರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ಇವತ್ತು ಇವತ್ತು ಉಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟ್ನಲ್ಲಿ ಇದ್ರ ಬಗ್ಗೆ ತೀರ್ಮಾನ ಆಗಿದೆ. ಇದರ ನಡುವೆನೂ ಸಹ ಇವತ್ತು ರಾಜ್ಯದ ಹಿತಾಸಕ್ತಿಯನ್ನ ಸಂಪೂರ್ಣ ಮರ್ತಿ ಮರ್ತಿದ್ದಾರೆ ಇವತ್ತು siddaramaiah ನವರು, DK Shivkumar ಅವರು. ಈ ವಿಚಾರವನ್ನು ಕೂಡ ನಾವು ಸದನದಲ್ಲಿ ಪ್ರಸ್ತಾಪ ಮಾಡ್ತೇವೆ. Thank you. ಏನಣ್ಣ?